ನೋಡ್ತಾ ಇದ್ರ VVC news, ನಾನು ಸುವಾಕತ್. ಯುವಕ ಯುವತಿ ಇಬ್ಬರು ಪರಸ್ಪರ ಪ್ರೀತಿಸಿ ಮೇ 14ನೇ ತಾರೀಕು ಮದುವೆ ಆಗ್ತಾರೆ. ದಾವಣಗೆರೆಯ ಹುಡುಗ, ದಾವಣಗೆರೆಯ ಹುಡುಗಿ. ಮದುವೆ ಆದ ನಂತರ ಇಬ್ಬರು ಪರಸ್ಪರ ಒಪ್ಪಿ ಚಳ್ಳಕೆರೆ ಜಿಲ್ಲೆಯ ಯಾವುದೋ ಗೋಸಮುದ್ರ ಅಂತಕ್ಕಂಥ ಗ್ರಾಮದ ದೇವಸ್ಥಾನದಲ್ಲಿ ಮದುವೆ ಕೂಡ ಆಗ್ತಾರೆ. ಅದಾದ ನಂತರ ಮದುವೆ ಆದ ಮೇಲೆ ಪೋಷಕರು ಯುವತಿಯನ್ನ ಕರ್ಕೊಂಬಂದಿದ್ದಾರೆ ಹಾಸನಕ್ಕೆ ಅಂತ ಹೇಳಿ ದಾವಣಗೆರೆಯಿಂದ ಹಾಸನಕ್ಕೆ ಹೆಂಡತಿಯನ್ನ ಹುಡುಕಿಕೊಂಡು ಬಂದ ಯುವಕ ಯುವತಿಯನ್ನ ಕರೆದುಕೊಂಡು ಬಂದಂತಹ ಚಿಕ್ಕಪ್ಪನ ಮನೆ ಮುಂದೆ ಕುಳಿತುಕೊಂಡು ನನ್ನ ಹೆಂಡತಿನ ನನ್ನ ಜೊತೆ ಕಳಿಸ್ಕೊಡಿ, ಇಲ್ಲ ನಾನು ವಿಷ ಕುಡಿತೀನಿ ಅಂತ ದೊಡ್ಡ ಹೈಡ್ರಾಮವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಘಟನೆ ಹಾಸನದಲ್ಲಿ ನಡೆದಿದೆ. ಹಾಸನದ ಮಾಸ್ಟರ್ ಕಾಲೇಜು ಸಮೀಪ ಇರ್ತಕ್ಕಂಥ ಎದುರುಗಡೆ ಇರ್ತಕ್ಕಂಥ ಜಾಗ, ಅಲ್ಲಿ ಒಂದು ಮನೆಯಲ್ಲಿ ನನ್ನ ಹೆಂಡತಿಯನ್ನ ಕೂಡಾಕಿದ್ದಾರೆ ಅಂತ ಹೇಳಿ ರಾಶಿಕ್ ಅಂತಕ್ಕಂಥ ಯುವಕ ಆರೋಪವನ್ನ ಮಾಡ್ತಾ ಇರ್ತಕ್ಕಂಥ. ಏನಿದು ಘಟನೆ? ದಾವಣಗೆರೆಯಿಂದ ಹಾಸನಕ್ಕೆ ಹೆಂಡತಿನ ಹುಡ್ಕೊಂಡು ಯಾಕೆ ಬಂದ? ಚಿಕ್ಕಪ್ಪ ಹೆಂಡತಿಯನ್ನ ಯಾಕೆ ಇವರ ಹೆಂಡತಿನ ಕೂಡ ಹಾಕಿದ್ರು? ಏನೀ ಘಟನೆ ಅನ್ನೋದನ್ನ ಸಂಪೂರ್ಣವಾಗಿ ನೋಡ್ತಾ ಹೋದ್ರೆ, ರಾಶಿಕ್ ಮತ್ತೆ ವರ್ಷ ಪರಸ್ಪರ ಪ್ರೀತಿ ಮಾಡಿದ್ದಾರೆ. 14ನೇ ವಯಸ್ಸು ಇದ್ದ ಸಂದರ್ಭದಿಂದಲೂ ಕೂಡ ವರ್ಷಂಗೆ ಇಬ್ಬರು ಕೂಡ ಪರಸ್ಪರ ಪ್ರೀತಿ ಮಾಡಿದ್ದಾರೆ. ಈಗ ವರ್ಷನಿಗೆ 18 ವರ್ಷ ತುಂಬಿದೆ ಈತ ಹೇಳೋ ಪ್ರಕಾರ, ಅಂಡ್ ಆತ ಕೊಟ್ಟಿರೋ ಡಾಕ್ಯುಮೆಂಟ್ ಪ್ರಕಾರನೂ ಕೂಡ 2007 1/29 ಅಂತ ಅಂದ್ರೆ 29ನೇ ತಾರೀಕು 1ನೇ ತಿಂಗಳು 2007ರಲ್ಲಿ ಜನಿಸಿರ್ತಕ್ಕಂಥದ್ದು ವರ್ಷ. ಹೀಗಾಗಿ 18 ವರ್ಷ ತುಂಬಿದೆ. ಆದ್ರೆ ಪೋಷಕರು ಹೇಳ್ತಕ್ಕಂಥದ್ದು ವರ್ಷನಿಗೆ 18 ವರ್ಷ ತುಂಬಿಲ್ಲ ಅಂತಾರೆ, ಬಟ್ ಆನ್ ಡಾಕ್ಯುಮೆಂಟ್ ವರ್ಷಂಗೆ 18 ವರ್ಷ ತುಂಬಿದೆ. ಹೀಗಾಗಿ ನಾವಿಬ್ರು ಮೇಜರ್ ಇದ್ದೀವಿ, ಇಬ್ರು ಪರಸ್ಪರ ಒಪ್ಪಿದ್ದೀವಿ, ಒಪ್ಪಿ ಪ್ರೀತಿಸಿ ಮದುವೆ ಆಗಿದ್ದೀವಿ, ಹಾಗಾಗಿ ನನ್ನ ಹೆಂಡತಿನ ನನ್ನ ಜೊತೆ ಕಳಿಸ್ಕೊಡ್ಬೇಕು ಅಂತಕ್ಕಂಥದ್ದು ರಾಶಿಕನ ವಾದ. ಅಂತೆಯೇ ಏನಾಗುತ್ತೆ, ಮೇ 14ನೇ ತಾರೀಕು ಗೋಸಮುದ್ರ ಅಂತಕ್ಕಂಥ ಗ್ರಾಮದ ದೇವಸ್ಥಾನವೊಂದರಲ್ಲಿ ಇಬ್ಬರು ಪರಸ್ಪರ ಒಪ್ಪಿ ಮದುವೆ ಆಗಿರ್ತಾರೆ. ಯಾವಾಗ ರಾಶಿಕ್ ಮತ್ತೆ ವರ್ಷ ಮದುವೆ ಆಗ್ತಾರೆ, ವರ್ಷನ ಕುಟುಂಬಸ್ಥರು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನು ಕೊಡ್ತಾರೆ. ದಾವಣಗೆರೆಯ ವಿದ್ಯಾನಗರದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗುತ್ತೆ. ವರ್ಷಗಳನ್ನ ಕಿಡ್ನಾಪ್ ಮಾಡಲಾಗಿದೆ, ವರ್ಷ ಕಾಣೆಯಾಗಿದ್ದಾಳೆ ಅಂತ ಹೇಳಿ. ಹಾಗಾಗಿ ಪೊಲೀಸರು ರಾಶಿಕ್ ಮತ್ತೆ ವರ್ಷ ಇಬ್ಬರನ್ನು ಕೂಡ ಪೊಲೀಸ್ ಠಾಣೆಗೆ ಕರೆಸ್ತಾರೆ. ಇಬ್ಬರನ್ನು ಪೊಲೀಸ್ ಠಾಣೆಗೆ ಕರೆಸಿ ಇಬ್ಬರ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ತಾರೆ. ಈ ಸಂದರ್ಭದಲ್ಲಿ ವರ್ಷ, ನನ್ನನ್ನ ಯಾರು ಕೂಡ ಕಿಡ್ನಾಪ್ ಮಾಡಿಲ್ಲ, ನಾವಿಬ್ಬರು ಕೂಡ ಒಪ್ಪಿ ಮದುವೆ ಆಗಿದ್ದೀವಿ, ಪರಸ್ಪರ ನಮ್ಮಿಬ್ಬರ ಒಪ್ಪಿಗೆ ಇದೆ ಈ ಮದುವೆಗೆ ಅಂತ ಹೇಳ್ತಾಳೆ. ಈ ಸಂದರ್ಭದಲ್ಲಿ ಹುಡುಗ ಹಾಗೂ ಹುಡುಗಿ ಇಬ್ಬರೂ ಕೂಡ ಮೇಜರ್ ಆಗಿದ್ರ ಹಿನ್ನೆಲೆಯಲ್ಲಿ ಇಬ್ಬರನ್ನು ಕೂಡ ಪೊಲೀಸರು ಕಳಿಸ್ಕೊಡ್ತಾರೆ ಮನೆಗೆ. ಇಲ್ಲಿಗೆ ಪ್ರಕರಣ ಸುಖಾಂತ್ಯವನ್ನ ಕಂಡಿದ್ದರೆ ಇವತ್ತು ರಾಶಿಕ್ ಹಾಸನಕ್ಕೆ ದಾವಣಗೆರೆಯಿಂದ ಹುಡುಕೊಂಡ್ಬಂದು ವಿಷದ ಬಾಟ್ಲಿ ಇಟ್ಕೊಂಡು ಕೂರ್ಬೇಕಾಗಿರ್ಲಿಲ್ಲ. ಆದ್ರೆ ಘಟನೆ ಏನಾಯ್ತು, ಈ ಮದುವೆಗೆ ಪೋಷಕರ ವಿರೋಧವಿತ್ತು. ದಾವಣಗೆರೆಲ್ಲೇ ಆಗ್ಬಿಟ್ರೆ ರಾಶಿಕ್ ಮತ್ತೆ ಹುಡುಗಿನ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಹಾಸನದಲ್ಲಿ ಅವರ ಚಿಕ್ಕಪ್ಪ ಇದ್ದಾರೆ. ಹಾಸನದಲ್ಲಿ ಅವರ ಚಿಕ್ಕಪ್ಪ ಮಂಜುನಾಥ್ ಅಂತ ಆತನ ಹೆಸರು.
ಮಂಜುನಾಥ್ ಏನ್ ಮಾಡ್ತಾರೆ, ಸ್ಟೇಷನ್ಗೆ ಹೋಗಿ ಆ ಪ್ಯಾರೆಂಟ್ಸ್ ಒಮ್ಮೆ ಮಾತಾಡ್ಬೇಕಂತ ಹುಡುಗಿ ಜೊತೆ ಕರ್ಕೊಂಬಾರಪ್ಪ ರಾಶಿಕ್ ಅಂತ ಹೇಳಿ ಸ್ಟೇಷನ್ ಅಲ್ಲಿ ಪೊಲೀಸರು ಹೇಳ್ತಾರಂತೆ. ಆಯ್ತು, ಹುಡುಗಿ ಹೆಂಗಿದ್ರು ಒಪ್ಕೊಂಡಿದ್ದಾಳಲ್ಲ, ಪೊಲೀಸರು ನನ್ನ ಜೊತೆ ಕಳಿಸ್ಕೊಟ್ಟಿದ್ದಾರಲ್ಲ, ಇನ್ನೇನು ಮನೆಯವ್ರ ಜೊತೆ ಮಾತಾಡೋದಷ್ಟೇ ಅಲ್ವಾ, ಮಾತಾಡ್ಲಿ ಅಂತ ಹೇಳಿ ರಾಶಿಕ್ ಅವತ್ತು ಪೊಲೀಸ್ ಸ್ಟೇಷನ್ಗೆ ವರ್ಷಳನ್ನ ಕರ್ಕೊಂಡು ಹೋಗ್ತಾನೆ. ಈ ಸಂದರ್ಭದಲ್ಲಿ ರಾಶಿಕ್ ಮಾಡ್ತಕ್ಕಂಥ ಆರೋಪ ಏನು ಅಂತ ಅಂದ್ರೆ, ನಾನು ದಲಿತ ಎನ್ನುವ ಕಾರಣಕ್ಕೆ, ನಾನು ಕೀಳ್ಜಾತಿಯವನು ಅನ್ನೋ ಕಾರಣವನ್ನ ಮುಂದಿಟ್ಕೊಂಡು ಆ ರೀತಿ ನನ್ನನ್ನ ಅವರು ಬೈದು ನಿಂದಿಸಿ ಹುಡುಗಿಯನ್ನ ನನಗೆ ಗೊತ್ತಾಗದಂತೆ ನನ್ನ ಮೇಲೆ ದೌರ್ಜನ್ಯವನ್ನ ಎಸಗಿ ನನ್ನ ಮೇಲೆ ಹಲ್ಲೆಯನ್ನ ಮಾಡಿ ಹುಡುಗಿಯನ್ನ ಹಾಸನಕ್ಕೆ ಕರ್ಕೊಂಡ್ಬಂದಿದ್ದಾರೆ ಅಂತಕ್ಕಂಥ ಆರೋಪ ಹುಡುಗ ಮಾಡ್ತಾ ಇದ್ದಾನೆ. ಅಂಡ್ ನಿನ್ನೆ ರಾತ್ರಿ ವರ್ಷ ರಾಶಿಕ್ಗೆ ಕರೆ ಮಾಡ್ತಿದ್ದಾಳಂತೆ. ಕರೆ ಮಾಡಿ ನನ್ನನ್ನ ಹಾಸನಕ್ಕೆ ಕರ್ಕೊಂಡ್ಬಂದಿದ್ದಾರೆ, ನಮ್ಮ ಚಿಕ್ಕಪ್ಪನ ಮನೇಲಿ ಕೂಡಾಕಿದ್ದಾರೆ, ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ನೀನ್ ಬಂದು ಕರ್ಕೊಂಡು ಹೋಗ್ದೋದ್ರೆ ನಾನು ಪ್ರಾಣ ಬಿಟ್ಟು ಬಿಡ್ತೀನಿ ಅಂತ ಹೇಳಿ ವರ್ಷ ರಾಶಿಕ್ಕಿಗೆ ಹೇಳಿದ್ದಾಳಂತೆ. ಹೀಗಾಗಿ ವರ್ಷಳನ್ನ ಹುಡುಕಿಕೊಂಡು ದಾವಣಗೆರೆಯಿಂದ ಸ್ನೇಹಿತರು ಒಂದಿಷ್ಟು ಸಂಬಂಧಿಕರೊಟ್ಟಿಗೆ ರಾಶಿಕ್ ರಾತ್ರೋರಾತ್ರಿ ಹಾಸನಕ್ಕೆ ಬರ್ತಾನೆ. ರಾಶಿಕ್. ಈ ಸಂದರ್ಭದಲ್ಲಿ ಅವರ ಚಿಕ್ಕಪ್ಪನನ್ನ ಪ್ರಶ್ನೆ ಮಾಡ್ತಾನೆ, ನನ್ನ ಹೆಂಡತಿ ನನ್ನ ಜೊತೆ ಕಳಿಸ್ಕೊಡ್ರಿ, ಮದುವೆ ಆಗಿದ್ದೀನಿ ನಾನು, ತಾಳಿ ಕಟ್ಟಿದ್ದೀನಿ ನಾನು, ಫೋಟೋ ಇದೆ ನೋಡಿ ನನ್ನ ಹತ್ರ, ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸರ ನನ್ನ ಜೊತೆ ಕಳಿಸ್ಕೊಟ್ಟಿದ್ರು ತಾನೇ, ಯಾಕೆ ನೀವು ಕರ್ಕೊಂಡ್ ಬಂದಿದ್ದೀರಿ, ಅವಳು ನಾನು ಇಲ್ದವ್ರು ಸಾಯ್ತೀನಿ ಅಂತ ಇದ್ದಾಳೆ, ದಯವಿಟ್ಟು ಕಳಿಸ್ಕೊಡಿ ಅಂತ ರಾಶಿಕ್ ಕೇಳ್ತಾನೆ. ಆದ್ರೆ ಅವ್ರ ಚಿಕ್ಕಪ್ಪ ಅದಕ್ಕೆ ಒಪ್ಪೋದಿಲ್ಲ. ಈ ಸಂದರ್ಭದಲ್ಲಿ ವಿಷದ ಬಾಟಲ್ ಒಂದನ್ನ ಕೈಯಲ್ಲಿ ಇಟ್ಕೊಂಡು ರಾಶಿಕ್ ನನ್ನೊಟ್ಟಿಗೆ ನನ್ನ ಹೆಂಡತಿಯನ್ನ ಕಳಿಸ್ಕೊಡ್ದು ಹೋದ್ರೆ ನಾನು ಇಲ್ಲೇ ವಿಷ ಕುಡ್ದು ಆತ್ಮಹತ್ಯೆಗೆ ಶರಣಾಗ್ತೀನಿ ಅಂತ ಪಟ್ಟಿಟ್ಕೊಂಡು ಕೊಡ್ತಾರೆ. ಅದಾದ ಮೇಲೆ ಸ್ಥಳಕ್ಕೆ ಪೊಲೀಸರು ಬರ್ತಾರೆ. ಪೊಲೀಸರು ಬಂದು ಬಾಟ್ಲನ್ನ ಕಿತ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡು, ಈ ತರ ಎಲ್ಲ ಬಾಟ್ಲ್ ಇಟ್ಕೊಂಡು ಹುಚ್ಚಾಟ ಆಡಬಾರ್ದು, ಒಂದು ವೇಳೆ ನಿನ್ಗೆ ಅನ್ಯಾಯ ಆಗಿದ್ರೆ ಸರಿ ಮಾಡ್ಕೊಡ್ತೀವಿ ನಾವು, ಅದ್ರ ಬದಲು ಹಿಂಗೆಲ್ಲ ಬೀದಿಲಿ ನಿಂತ್ಕೊಂಡು ರಂಪಾಟ ಮಾಡಿ ಹುಚ್ಚಾಟ ಮಾಡಬಾರ್ದು ಅಂತ ಹೇಳಿ ಸದ್ಯ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ. ಸದ್ಯ ರಾಶಿಕ್ನ ಆರೋಪ ಏನು ಎಲ್ಲವನ್ನ ಅವ್ರ ಬಾಯಲ್ಲೇ ಕೇಳಿ.
ನನ್ನ ಹೆಸರು ರಾಶಿಕ್ ಅಂತ. ಹುಡುಗಿ ನಮ್ಮದು ದಾವಣಗೆರೆ, ಹುಡುಗಿದು ದಾವಣಗೆರೆ. ನಾವು ಒಂದು 5 ವರ್ಷದಿಂದ ಪ್ರೀತಿ ಮಾಡಿ ಲವ್ ಮಾಡಿ ಈಗ 18 ವರ್ಷ ಅವಳಿಗೆ, 18 ವರ್ಷ 5 ತಿಂಗಳು. ಮೇಜರ್ ಆದಮೇಲೆ ಡಿಸಿಷನ್ ತಗೊಂಡು ಇಬ್ಬರು ಒಪ್ಕೊಂಡು ಮದುವೆ ಆಗಿದ್ದೀವಿ ಸರ್. ಗೋಸಮುದ್ರ ಮಾರಮ್ಮ ದೇವಸ್ಥಾನದ ಅನ್ನೋದಲ್ಲಿ ಮದುವೆ ಆಗಿದ್ದೀವಿ. ಅಲ್ಲಿಂದ ಟೇಷನಿಗೆ ಇವರು ಮಿಸ್ಸಿಂಗ್ ಕೇಸ್ ಕೊಟ್ಟಿದ್ದರು ಪೇರೆಂಟ್ಸ್, ಅವ್ರ ಪೇರೆಂಟ್ಸ್. ಅಲ್ಲಿಂದ ಫಸ್ಟ್ ಡೇ ಬಂದು ಮಿಸ್ಸಿಂಗ್ ಕೇಸ್ ತಗೊಂಡು ಫಸ್ಟ್ನೇ ದಿನ ಹುಡುಗಿನ ಕಳಿಸ್ಕೊಟ್ಟಿದ್ದಾರೆ, ನಮ್ಮ ಜೊತೆಗೆ ಕಳಿಸ್ಕೊಟ್ಟಿದ್ದಾರೆ. ಆಯ್ತು ಹೋಗಪ್ಪ, ಹುಡುಗಿ ಹೆಂಗೆ ಹೇಳ್ತಾಳೆ ಹಂಗಂತ ಹುಡುಗಿ ಹೇಳಿರೋದಕ್ಕೆ ನಮ್ಮ ಜೊತೆಗೆ ಕಳಿಸ್ಕೊಟ್ಟಿದ್ದಾರೆ ಫಸ್ಟ್ನೇ ದಿನ. ಅದಾದಮೇಲೆ ಅಪ್ಪ ಅಮ್ಮ ಬಂದಮೇಲೆ ನೀವು ಒಂದು ಸಲ ಬಂದು ಹೋಗ್ಬೇಕು, ಅಪ್ಪ ಅಮ್ಮನ ಎದುರಿಗೂ ಒಂದು ಸಲ ಮಾತಾಡಿ ಹುಡುಗಿ ಸಮಾಧಾನಕ್ಕೋಸ್ಕರ ಮಾತಾಡ್ರಿ ಅಂತ ಹೇಳಿದ್ದಾರೆ. ಹುಡುಗಿ ಸಮಾಧಾನಕ್ಕೋಸ್ಕರ ಅಂತ ಅಂದಿರೋದಕ್ಕೆ ನಾವು ಟೇಷನಿಗೆ ಹೋಗಿದ್ದೀವಿ. ಅಲ್ಲಿ ನಮಗೆ ಇವರು ಒಡಿಸಿ ದೌರ್ಜನ್ಯ ಮಾಡಿ ದಲಿತರು ಅನ್ನೋ ಕಾರಣಕ್ಕೆ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿವೆ ಅನ್ನೋ ಕಾರಣಕ್ಕೆ, ದಲಿತರು ಅನ್ನೋ ಕಾರಣಕ್ಕೆ ನನಗೆ ಹುಡುಗಿನ ದೂರ ಮಾಡಿ ಹಿಂದ್ಗಡೆ ಹಸಿಂದ ಕರ್ಕೊಂಡು ಹೋಗಿದ್ದಾರೆ ಸರ್. ಲಾಸ್ಟಿಗೆ ನಾನು ಅಲ್ಲಿಗೂ ಅಧಿಕಾರಿಗಳ ಹತ್ರ ಕೇಳ್ಕೊಂಡಿದ್ದೀನಿ ಸರ್, ಅಟ್ಲೀಸ್ಟ್ ನಾನು 5 ನಿಮಿಷ ಮಾತಾಡ್ತೀನಿ ಸರ್ ಹುಡುಗಿ ಹತ್ರ ಅಂತ ಅಂದ್ರೂ ಹುಡುಗಿ ಹತ್ರ ಬಿಟ್ಟಿದ್ದಿಲ್ಲ, ಹುಡುಗಿ ಹತ್ರ ಬಿಟ್ಟಿಲ್ಲ ಸರ್. ನನಗೆ ಈ ಥರ ದೌರ್ಜನ್ಯ ಮಾಡ್ತಿದ್ದಾರೆ ದಲಿತರ ಅನ್ನೋ ಕಾರಣಕ್ಕೆ.
ಇಲ್ಲಿ ಹುಡ್ರನ್ನೆಲ್ಲ ಇದು ಮಾಡಿ ಸ್ವಲ್ಪ ಭಾಳ ತೊಂದರೆ ಮಾಡ್ತಿದ್ದಾರೆ ಸರ್. ನನಗೆ ನನ್ನ ಹೆಂಡ್ತಿ ಬೇಕು, ನನ್ನ ಹೆಂಡ್ತಿ ನನ್ನ ಜೊತೆ ಬಂದು ಜೀವನ ಮಾಡ್ಬೇಕು ಸರ್.
ಅಲ್ಲ, ಈ ದಾವಣಗೆರೆ ಹುಡುಗಿ ಅಂತ ಹಾಸನಲ್ಲಿ ಯಾಕೆ ಬಂದು?
ನನ್ನ ಹೆಂಡ್ತಿ ಹಾಸನಲ್ಲಿ ಇವ್ರು ಕರ್ಕೊಂಬಂದು ಇಟ್ಕೊಂಡಿದ್ದಾರೆ. ಹಾಸನಲ್ಲಿ ಇವ್ರು ಕರ್ಕೊಂಬಂದು ಇಟ್ಕೊಂಡು, ಇವ್ರ ಹೆಸರು ಮಂಜುನಾಥ್ ಅಂತ, ಅವ್ರ ಚಿಕ್ಕಪ್ಪ, ಹುಡುಗಿ ಚಿಕ್ಕಪ್ಪ ಇವರು ಇಲ್ಲೇ ಇದ್ದಾರೆ. ಹುಡುಗಿನೂ ಇಲ್ಲೇ ಐತಿ. ನಾವು ರಾತ್ರಿಯಿಂದ ಹುಡುಗಿಗೆ ಫೋನ್ ಮಾಡಿ ಕರೆದಿರೋದಕ್ಕೆ ಇಲ್ಲಿಗೆ ಬಂದಿರೋದು. ಯಾರಿಗೂ ಅಡ್ರೆಸ್ ಗೊತ್ತಿಲ್ದಲೇ ಇಲ್ಲಿವರೆಗೂ ಬರೋಕ್ಕಾಗಲ್ಲ, ಮನೆವರೆಗೂ ಇಲ್ಲಿವರೆಗೂ ಬರೋಕ್ಕಾಗಲ್ಲ, ಇಲ್ಲಿವರೆಗೂ ಬರೋಕ್ಕಾಗಲ್ಲ. ನನ್ನ ಹೆಂಡ್ತಿ ಬೇಕು, ನನ್ನ ಹೆಂಡ್ತಿ ಕರ್ಕೊಂಡು ಹೋಗಂದಿರೋದಕ್ಕೆ ನಾನು ಸಾಯ್ತೀನಿ ಅನ್ನೋ ಕಾರಣಕ್ಕೆ, ಸಾಯ್ತೀನಿ ಅಂತ ಹೇಳಿರೋದಕ್ಕೆ ಬಂದಿದ್ದೀನಿ. ಇಲ್ಲದೆ ಹೋದರೆ ನಾನು ಸತ್ತೋಗ್ತೀನಿ ಸರ್. ನಾನು ಅದಕ್ಕೆ ಸಾಯ್ಬೇಕಂತಲೇ ತೀರ್ಮಾನ ಮಾಡ್ಕೊಂಡೇ ಬಂದಿದ್ದೀನಿ. ಇಲ್ಲ ನನಗೆ ನನ್ನ ಹೆಂಡ್ತಿ ನನ್ನ ಜೊತೆ ಕಳಿಸ್ಕೊಳ್ಳಿ, ಇಲ್ಲ ಹುಡುಗಿಗೆ ನಾಳೆ ಏನಾರು ತೊಂದರೆ ಆಯ್ತಂದ್ರೆ ನಾನು ಜವಾಬ್ದಾರಿ ಆಗ್ಬೇಕಾಕತಿ ಸರ್. ಹುಡುಗಿ ಹೇಳಿದ್ದಾಳೆ, ನನಗೆ ಎದುರಿಸಿದ್ದಾಳೆ, ಬಾ ನೀನು ಮನೆ ಹತ್ರ ಬಂದು ಕರ್ಕೊಂಡು ಹೋಗು, ಅಡ್ರೆಸ್ ಹೇಳಿದ್ದಾರೆ, ಇದೇ ಅಂಗಡಿ ಹೆಸರು ಹೇಳಿದ್ದಾರೆ, ಕಾಫಿ ಕುಡ್ಕ ಅಂತ ಹೇಳಿ ಅಂಗಡಿ ಹೆಸರು ಹೇಳಿರೋದು. ಅದಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಮೇಲ್ಗಡೆ ಮನೆ ಅಂತ ಹೇಳಿದ್ದಾರೆ, ಅಲ್ಲಿಂದ ಇಲ್ಲಿವರೆಗೂ ದಾವಣಗೆರೆಯಿಂದ ಅವಳಿಗೋಸ್ಕರನೇ ಬಂದ್ವಿ ಸರ್. ಪ್ರತಿಯೊಂದಕ್ಕೂ ಡಾಕ್ಯುಮೆಂಟ್ಸ್ ಇದ್ದಾವೆ. 18 ವರ್ಷ ಸೆಕೆಂಡ್ PU ಮುಗ್ದಿದೆ. ಸೆಕೆಂಡ್ PU ಮುಗಿದು ಈಗ ಡಿಗ್ರಿ ಜಾಯ್ನ್ ಆಗಬೇಕು ಸರ್ ಅವಳು.
ಹೇಳಿ,
ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಹತ್ರ ಇದ್ದಾವೆ ಸರ್.
ಮದುವೆ ಎಲ್ಲಾಗಿದ್ದು ನೀವು?
ಮದುವೆ ಚಳ್ಳಕೆರೆ ಡಿಸ್ಟಿಕ್ಕು ಗೋಚಂದ್ರ ಮಾರಮ್ಮ ದೇವಸ್ಥಾನದಲ್ಲಿ ನಾನು ಮದುವೆ ಆಗಿದ್ದೆ ಸರ್.
ಎಷ್ಟು ದಿವಸ ಆಯ್ತು ಮದುವೆ ಆಗಿ?
ಮದುವೆ ಅದು ಮೇ 14ನೇ ತಾರೀಕು ಮದುವೆ ಆಗಿರೋದು ಸರ್. ಇಬ್ಬರು ಒಪ್ಕೊಂಡು ಮದುವೆ ಆಗಿರೋದು ಸರ್. ನಾನು
ಈಗ ಅವ್ರು ಕಳ್ಸ್ಕೊಡ್ಲಿಲ್ಲ ಅಂದ್ರೆ ನಿಮ್ಮ ನಿರ್ಧಾರ ಏನು?
ಅವ್ರು ಕಳಿಸ್ಕೊಡ್ಲಿಲ್ಲ ಅಂದರೆ ನಾನು ಇಲ್ಲೇ ಧರಣಿ ಕೂತ್ಕೊಂತೀನಿ, ವಿಷ ಕುಡಿತೀನಿ ಸರ್. ನಾನು ನನ್ನ ಸಾವಿಗೆ ನನಗೆ ಏನೇ ತೊಂದರೆ ಆದ್ರೂ ಇವರೇ ಜವಾಬ್ದಾರರು. ಇವರೇ ಅಪ್ಪ ಅಮ್ಮ, ಹುಡುಗಿ ಅಪ್ಪ ಅಮ್ಮ ಇವರು, ಇವ್ರ ಚಿಕ್ಕಪ್ಪ ಚಿಕ್ಕಮ್ಮ ಇವರೇ ಜವಾಬ್ದಾರರು. ಹುಡುಗಿಗೆ ಏಜ್ ಆಗಿಲ್ಲ ಅನ್ನೋದಕ್ಕೆ ಕಾರಣ ಇಲ್ಲಿ ಇದೆ ನೋಡ್ರಿ ಸರ್. 29/1/2007 ಹುಡುಗಿ ಡೇಟ್ ಆಫ್ ಬರ್ತ್. ಇವ್ರು ಹೇಳ್ತಿದ್ದಾರೆ 17.5 ವರ್ಷ ಅಂತ. ಪ್ರತಿಯೊಂದು ಅವಳದು ಹಾಲ್ ಟಿಕೆಟ್ಗಳು.
5 ವರ್ಷದಿಂದ ಯಾರು ಲವ್ ಮಾಡ್ತಾರೇನೆಯ?
ಅಣ್ಣ ದಾವಣಗೆರೆ ಅಣ್ಣ.
ಏನ್ ಮಾತಾಡ್ತಿರೋ?
ಅಣ್ಣ, ನೀವೇ ಹೇಳ್ತಿದ್ದೀರಾ ರಾತ್ರಿ ಬಂದೋದ್ರು ಕಂಪ್ಲೇಂಟ್ ಕೊಡಕ್ಕಿಲ್ಲ. ನೀವೇ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು, ಹಿಂಗ್ ತೊಂದರೆ ಆಗ್ತಿದೆ ನಮ್ಮ ಮನೆ ಹತ್ರ ಅಂತ.
ನಾನು ಹೋಗಿದ್ದೆ ಸರ್, ಇವ್ರು ಹೋದ್ರಲ್ಲ ವಾಪಸ್ಸು, ಅವಳು ಅಲ್ಲಿಗೆ ಹೋಗ್ತೀವಿ.
ಇಲ್ಲ, ಹುಡುಗಿ ಕೈಲಿ ಕರ್ಕೊಂಡು ಕಂಪ್ಲೇಂಟ್ ಕೊಡಿಸ್ಬೇಕಾಯ್ತು. ಇಲ್ಲ ಮನೇಲಿ ಇಟ್ಕೊಂಡ್ಮೇಲೆ ನೀವು.
ಎಲ್ಲಿ ನಡೆದಿದೆಯೋ ಈ ದಾವಣಗೆರೆ ಇದೆ ವಿಚಾರ ಮಾಡ್ತೀವಿ, ಆದ್ರೆ ಪಬ್ಲಿಕ್ಸ್ ಅಲ್ಲಿ ಆ ಥರ ಮಾಡೋದು ಸರಿಯಲ್ಲ ಅದು, ಆಯ್ತಾ? ಅವ್ರಿಗೆ ಹೇಳಿ ಇರ್ತೀನಿ, ನಾನು ಕರೆಸಿ ಒಳಗಡೆ ಹೋಗ್ತೀನಿ, ಬರ್ರಿ ಚೆಕ್ ಮಾಡ್ತೀನಿ, ಬರ್ರಿ ಬನ್ನಿ. ನೀನ್ ಹೇಳೋದ್ ಕೇಳು, ನೀನು ಕೊಡ್ಲಿಲ್ಲ ಅಂತ ಅಂದ್ರೆ ನಾನು ಹೋಗಲ್ಲ. ನೋಡ, ಇಸ್ಕೊಳ, ಇಸ್ಕೊಳ ಇರ್ತೀನಿ, ಇಸ್ಕೊಳ. ನಾನು ಹೇಳ್ತೇನೆ, ಹೋಗ್ತಾ ಇಲ್ವ ಅಲ್ಲಿ? ಏ, ಇಲ್ಲಿ ಹೇಳೋಗಳು ದಡ್ಡ ಮಾತಾಡಬೇಡ, ಸತ್ತರೆ ನೀನು ಒಬ್ಬ ಕೆಟ್ಟಿ ತಿಳ್ಕೊಬಿಡು. ಇದ್ದು ಅದೇನಿದೆ ಹೋರಾಟ ಮಾಡಿ ಜಯಿಸ್ಬೇಕು, ಅದೇನಿದೆ ಫೇಸ್ ಮಾಡ್ಬೇಕು.
ಇಲ್ಲ, ನಾವು ಅದನ್ನೇ ಹೇಳ್ತಿಲ್ಲ ಆಗ್ಲಿಂದ.
ಕೊಡೋಕೆ ಕಾನೂನಲ್ಲಿ ಅವಕಾಶ ಇಲ್ಲ.
ಯಾರಿಗೆ ಎದುರಿಸಿಲ್ಲ ಸರ್.
ಏ, ನಾನು ಮಾತಾಡೋದು ಕೇಳಿಸ್ಕೊಳಪ್ಪ ನೀನು.
ನೀನು ಕುಡಿಯೋದು ನೀನು ಅದು ಅಫೆನ್ಸೇ, ಕರೆಕ್ಟ್ ಅಲ್ಲ?
ಇರ ಇರ.
ನಾನು ವಿಷದ ಬಾಟ್ಲಿ ಇಟ್ಕೊಂಡು ಆ ಹುಡುಗಿ ಕರ್ಸಿಲ್ಲ ಅಂದ್ರೆ ಸತ್ತೋಗ್ಬಿಡ್ತೀನಿ, ಆ ಹುಡುಗಿ ನನಗೆ ಬೇಕು ಅನ್ನೋದು ಅದಕ್ಕೆ ಕಾನೂನು ರೀತಿ ಅಪರಾಧ. ನೀನೇನಿದ್ರು ಆ ಹುಡುಗಿ ಬೇಕು, ಮದುವೆ ಆಗಿದೆಯಲ್ಲ, ಮದುವೆ ಆಗಿದ್ರೆ ಕಂಪ್ಲೇಂಟ್ ಕೊಡು.
ಪೊಲೀಸ್ ಸ್ಟೇಷನ್ ಅಲ್ಲಿ ನನ್ನ ಹೆಂಡತಿ ನಿಂಗೆ ಕರ್ಕೊಂಡು ಹೋಗಿದ್ರೆ ಕರ್ಕೊಂಬಂದು ಕೊಡ್ಸಿ ಅಂತ ಹೇಳಿ ಆ ಹುಡುಗಿನ ಕರೆಸಿ ನಿನ್ನ ಹತ್ರ ಇದ್ರೆ ನಿನ್ನ ಹತ್ರ ಬಿಡ್ತಾರೆ, ಇಲ್ಲ ನನಗೆ ಇಷ್ಟ ಇಲ್ಲ ಅಂತಂದ್ರೆ ಕಳ್ಸಿಕೊಡ್ತಾರೆ. ಅದ್ಬಿಟ್ಟು ಬಾಟ್ಲಿ ಇಟ್ಕೊಂಡು ಎದುರ್ಸೋದು ಇವೆಲ್ಲ ನೋಡಿ.
ಸರ್, ಅದನ್ನೇ ಕೇಳ್ತಿರೋದು, ಇವ್ರು ಕರೆಸ್ಲಿಲ್ಲದಕ್ಕೆ ಅಲ್ಲ ಸರ್, ನಾನು ಮತ್ತೆ ವಿಧಿ ಇಲ್ಲ ಸರ್.
ಎಸ್, ಇದಿಷ್ಟು ರಾಶಿಕ್ ಮಾಡ್ತಕ್ಕಂಥ ಆರೋಪ. ನಾನು ದಲಿತನೆಂಬ ಕಾರಣಕ್ಕೆ ಸವರ್ಣೀಯರಾಗಿರ್ತಕ್ಕಂಥ ಅವರು ತನ್ನ ಮಗಳನ್ನ ನನ್ನೊಟ್ಟಿಗೆ ಕೊಟ್ಟು ಮದುವೆ ಮಾಡಬೇಕಲ್ಲ ಅನ್ನೋ ಕಾರಣಕ್ಕೆ ಆಕೆಯನ್ನ ಕರ್ಕೊಂಡು ಬಂದಿದ್ದಾರೆ ಹಾಸನಕ್ಕೆ. ಅಂಡ್ ಒಂದು ವ್ಯಾಲಿಡ್ ಪಾಯಿಂಟ್ ಅನ್ನ ಹೇಳ್ತಾರೆ, ನನಗೆ ಹುಡುಗಿ ಫೋನ್ ಮಾಡಿ ಕರೆದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ, ಇಲ್ಲ ಅಂದ್ರೆ ನನಗೆ ಹೆಂಗ್ ಸಾರ್ ಗೊತ್ತಾಗಬೇಕು? ದಾವಣಗೆರೆಯಲ್ಲಿರೋ ನನಗೆ ಹಾಸನದಲ್ಲಿ ಅವ್ರ ಚಿಕ್ಕಪ್ಪನ ಮನೆ ಇಲ್ಲೇ ಇದೆ, ಚಿಕ್ಕಪ್ಪನ ಮನೆಯಲ್ಲೇ ಕೂಡಾಕಿದ್ದಾರೆ ಅಂತ ನನಗೆ ಹೆಂಗ್ ಗೊತ್ತಾಗಬೇಕು? ವರ್ಷ ಫೋನ್ ಮಾಡಿ ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ, ನೀನ್ ಬರ್ದೋದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಅನ್ಲು ಸಾರ್, ಅದಕ್ಕೋಸ್ಕರ ಬಂದಿದ್ದೀನಿ, ನನ್ನ ಹೆಂಡತಿನ ನನ್ನ ಜೊತೆ ಕಳಿಸ್ತೋದ್ರೆ ನಾನು ಇಲ್ಲೇ ವಿಷ ಕುಡಿದು ಸಾಯ್ತೀನಿ ಅಂತಕ್ಕಂಥ ಮಾತನ್ನ ರಾಶಿಕ್ ಹೇಳ್ತಾನೆ. ಸದ್ಯ ಪೊಲೀಸರು, ಹಾಸನದ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ. ಕಂಪ್ಲೇಂಟ್ ಅನ್ನ ದಾಖಲು ಮಾಡ್ಕೊಳ್ತೀವಿ, ಒಂದು ವೇಳೆ ಹಂಗೇನಾದ್ರು ಇದ್ರೆ ಕರ್ಸೋಣ, ಮಾತಾಡೋಣ, ಅದಕ್ಕೆ ಈ ತರ ಹುಚ್ಚಾಟ ಆಡಬೇಡ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಒಟ್ಟಿನಲ್ಲಿ ದಲಿತ ಯುವಕ ಅನ್ನೋ ಕಾರಣಕ್ಕೆ ವರ್ಷನ ಮನೆಯವರು ಆಕೆಯನ್ನ ಕರ್ಕೊಂಡ್ ಬಂದಿದ್ರೆ ಕಾನೂನಾತ್ಮಕವಾಗಿ ಇಬ್ಬರು ಕೂಡ ಲೀಗಲಿ 18 ಇಯರ್ಸ್ ಹುಡುಗಿಗಾಗಿದೆ, ಹುಡುಗಂಗೂ ಮೇಜರ್ ಇದ್ದಾನೆ, ಹೀಗಾಗಿ ಕಾನೂನಾತ್ಮಕವಾಗಿ ಅವರ ಮದುವೆ ಊರ್ಜಿತವಾಗತ್ತೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಮದುವೆಯಾದ ಪ್ರೇಯಸಿಗಾಗಿ ಯುವಕ ಹಾಸನದಲ್ಲಿ ವಿಷದ ಬಾಟಲ್ ಹಿಡಿದು ಚಿಕ್ಕಪ್ಪನ ಮನೆ ಮುಂದೆ, ಹುಡುಗಿಯ ಚಿಕ್ಕಪ್ಪನ ಮನೆ ಮುಂದೆ ರಾಧಾಂತವನ್ನೇ ಸೃಷ್ಟಿ ಮಾಡಿದ್ದಾನೆ. ನೋಡೋಣ ಪ್ರಕರಣ ಯಾವ ರೀತಿ ಸುಖಾಂತ್ಯ ಕಾಣುತ್ತೆ ಅನ್ನೋದನ್ನ ಕಾದು ನೋಡೋಣ ಅಂತ ಹೇಳ್ತಾ ಇದ್ದಾಗೆ ಹೊತ್ತಿನ ವಿಶೇಷ ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV. ಸತ್ಯದ ಕಡೆ ನಮ್ಮ ನಡೆ.